ನಮ್ಮ ಪೆಟ್ರೋಲ್ ಬಂಕ್ ಖಾಲಿ ಬಿದ್ದಾವ. ಇದೇ ರೀತಿ ಒಂದು ಇದು ಬೇರೆ ಬರೀ ಒಂದು ಉದಾಹರಣೆ ಇದು. ಈ ರೀತಿ ಬೇರೆ ರಾಜ್ಯದ ಕಂಪ್ಯಾರಿಸನ್ ಮಾಡಿ ಒಂದು ಚಾರ್ಟ್ ಕೊಡಲಿ ಅವರು. ಸುಮ್ಮನೆ ವೇಗಾಗಿ ಹೇಳುವಂಥದ್ದು ಬೇಕಾಗಿಲ್ಲ. ಅದಕ್ಕಾಗಿ ಬೇರೆ ರಾಜ್ಯದವ್ರು ಏನು ಮಾಡ್ತಾರೋ ಬಿಡ್ತಾರೋ, ನಮ್ಮ ಜನರಿಗೆ ಒಳ್ಳೇದು ಮಾಡ್ರಲ್ಲ ನೀವು, ಏರ್ಸುವಂಥ ಅವಶ್ಯಕತೆನೇ ಇಲ್ಲ. ಈಗ ಮತ್ತೆ ಬಸ್ ದರ ಏರಿಕೆ ಅಂತೇಳಿ ಆ, ಸಾರಿಗೆ ಮಂತ್ರಿಗಳು ಹೇಳಿದಾರೆ, ಗೋವಾ ಇವರು ಹೇಳಿದಾರೆ, ರೆಡ್ಡಿ ಅವರು ಹೇಳಿದಾರೆ. ಅವರು ಈಗ ಆದಷ್ಟು ಬೇಗನೆ ನಾವು ಸಾರಿಗೆ ದರವನ್ನು ಏರಿಸಬೇಕು ಅನ್ನುವಂಥದ್ದು, ಒಂದಾದ್ಮೇಲೆ ಒಂದು ಬರವನ್ನು ಭಾರವನ್ನು ಕೊಡುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಇದು ಜನವಿರೋಧಿ ಸರ್ಕಾರ ಅಂತ ಹೇಳಿ
ಸರ್, ಇನ್ನೊಂದು ಕಾಂಗ್ರೆಸ್ ಅವ್ರು ಆರೋಪ ಮಾಡ್ತಾ ಅಂದ್ರೆ ಸಿಲಿಂಡರ್ ರೇಟ್ ನಾಲ್ಕು.
ಹೇಳ್ತೀನಿ. ಇವತ್ತು ಯಾವ್ಯಾವ ಹಂತದಲ್ಲಿ ಕೇಂದ್ರ ಸರ್ಕಾರ ಗಮನಕ್ಕೆ ತರುವಂಥ ಕೆಲಸ ಪಕ್ಷದ ವೇದಿಕೆಯಲ್ಲಿ ಮಾಡಿದ್ದೀವಿ. ನೀವು ಪ್ರತಿಪಕ್ಷದವ್ರು ನೀವೇನು ಮಾಡಾಕತ್ತಿದ್ರಿ?
ಸರ್, ನೀಟ್ ಭವಿಷ್ಯದಲ್ಲಿ.
ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇವತ್ತು ಯಾರಾದರೂ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಕೈಕೊಂತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು ಕೇಂದ್ರ ಸಚಿವರು. ಆ ಹಿನ್ನೆಲೆಯಲ್ಲಿ ಇವತ್ತು ಕ್ರಮ ಕೈಗೊಂಡಿದ್ದಾರೆ.
ಬಟ್ ಇಪ್ಪತ್ತೈದು ಲಕ್ಷ ವಿದ್ಯಾರ್ಥಿಗಳ ಭವಿಷ್ಯ ಜೊತೆ ಚೆಲ್ಲಾಟ.
ಅಲ್ಲ ನೋಡಿ, ಅದಕ್ಕೆ ಯಾರು ತಪ್ಪು ಮಾಡಿದ್ದಾರೆ ಅಂತನ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಡೆಫಿನೆಟ್ಲಿ. ಇವತ್ತು ಯಾವುದೇ ಸರ್ಕಾರ ಇರಲಿ, ಈ ರೀತಿಯಾದಂಥ ತಪ್ಪುಗಳು ಆಗಲೇಬಾರ್ದು. ಆಗಿದ್ರೆ ಈಗಾಗಲೇ ಅದ್ರ ಬಗ್ಗೆ ಕ್ರಮವನ್ನು ಕೇಂದ್ರ ಸರ್ಕಾರ ಕೈಗೊಂಡಿದೆ.
ಸರ್, ಅಭಿನಂದನಾ ಕಾರ್ಯಕ್ರಮ ಬಗ್ಗೆ ಏನು ಹೇಳ್ತೀರಿ ಸರ್?
ಇಲ್ಲಿ ಬರಲಿ ಬರ್ತೀವಿ. ಏಳೆಂಟು ರೂಪಾಯಿ ಚೀಪ್ ಸಿಗ್ತದೆ ಪೆಟ್ರೋಲ್, ಅಲ್ಲಿ ಹೋಗಿ ಖರೀದಿ ಮಾಡ್ಲಿಕ್ಕೆ ಚಾಲೂ ಮಾಡಿದ್ದಾರೆ. ನಮ್ಮ ಪೆಟ್ರೋಲ್ ಬಂಕ್ ಖಾಲಿ ಬಿದ್ದಾವ. ಇದೇ ರೀತಿ ಒಂದು ಇದು ಬೇರೆ ಬರೀ ಒಂದು ಉದಾಹರಣೆ ಇದು. ಈ ರೀತಿ ಬೇರೆ ರಾಜ್ಯದ ಕಂಪ್ಯಾರಿಸನ್ ಮಾಡಿ ಒಂದು ಚಾರ್ಟ್ ಕೊಡಲಿ ಅವರು. ಸುಮ್ಮನೆ ವೇಗಾಗಿ ಹೇಳುವಂಥದ್ದು ಬೇಕಾಗಿಲ್ಲ. ಅದಕ್ಕಾಗಿ ಬೇರೆ ರಾಜ್ಯದವ್ರು ಏನು ಮಾಡ್ತಾರೋ ಬಿಡ್ತಾರೋ, ನಮ್ಮ ಜನರಿಗೆ ಒಳ್ಳೇದು ಮಾಡ್ರಲ್ಲ ನೀವು, ಏರ್ಸುವಂಥ ಅವಶ್ಯಕತೆನೇ ಇಲ್ಲ. ಈಗ ಮತ್ತೆ ಬಸ್ ದರ ಏರಿಕೆ ಅಂತೇಳಿ ಆ, ಸಾರಿಗೆ ಮಂತ್ರಿಗಳು ಹೇಳಿದಾರೆ, ಗೋವಾ ಇವರು ಹೇಳಿದಾರೆ, ರೆಡ್ಡಿ ಅವರು ಹೇಳಿದಾರೆ. ಅವರು ಈಗ ಆದಷ್ಟು ಬೇಗನೆ ನಾವು ಸಾರಿಗೆ ದರವನ್ನು ಏರಿಸಬೇಕು ಅನ್ನುವಂಥದ್ದು, ಒಂದಾದ್ಮೇಲೆ ಒಂದು ಬರವನ್ನು ಭಾರವನ್ನು ಕೊಡುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಇದು ಜನವಿರೋಧಿ ಸರ್ಕಾರ ಅಂತ ಹೇಳಿ
ಸರ್, ಇನ್ನೊಂದು ಕಾಂಗ್ರೆಸ್ ಅವ್ರು ಆರೋಪ ಮಾಡ್ತಾ ಅಂದ್ರೆ ಸಿಲಿಂಡರ್ ರೇಟ್ ನಾಲ್ಕು.
ಹೇಳ್ತೀನಿ. ಇವತ್ತು ಯಾವ್ಯಾವ ಹಂತದಲ್ಲಿ ಕೇಂದ್ರ ಸರ್ಕಾರ ಗಮನಕ್ಕೆ ತರುವಂಥ ಕೆಲಸ ಪಕ್ಷದ ವೇದಿಕೆಯಲ್ಲಿ ಮಾಡಿದ್ದೀವಿ. ನೀವು ಪ್ರತಿಪಕ್ಷದವ್ರು ನೀವೇನು ಮಾಡಾಕತ್ತಿದ್ರಿ?
ಸರ್, ನೀಟ್ ಭವಿಷ್ಯದಲ್ಲಿ.
ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.